Hi friends, welcome back to our channel. Friends ನೋಡ್ರಿ, ಇವತ್ತು ರೆಸಿಪಿ ಅಂಥೇಳಿ ಏನು ಈ ಶೇರ್ ಮಾಡ್ಕೊಳತ್ತಿಲ್ಲ. ಸ್ವಲ್ಪ ವಿಷಯಗಳನ್ನು ಭಾಳ ದಿನ ಆಯಿತು ವ್ಲಾಗೆಲ್ಲ ಮಾಡಿ, ಒಂದು ವಿಷಯನ ಶೇರ್ ಮಾಡಬೇಕಾಗಿತ್ತು ನಿಮ್ಮ ಜೊತೆ, ಅದಕ್ಕೋಸ್ಕರ ವಿಡಿಯೋ ಮಾಡತ್ತೀನಿ. ಬರ್ರಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಮೊಬೈಲ್ ಡಿಸ್ಪ್ಲೇ ಹೋಗಿತ್ತು ಫ್ರೆಂಡ್ಸ, ಆ ಕಾರಣಕ್ಕಾಗಿ ನಾನು ಯಾವುದೇ ವಿಡಿಯೋಗಳನ್ನು ಅಥವಾ ವ್ಲಾಗ್ ರೆಸಿಪಿ ಏನೂ ಶೇರ್ ಮಾಡಿರಲಿಲ್ಲ. ಮೊಬೈಲ್ ಡಿಸ್ಪ್ಲೇ ಹೋಗಿತ್ತು ಅನ್ನೋ ಕಾರಣಕ್ಕೆ ಇನ್ನೊಂದು ಮೊಬೈಲ್ ಕೂಡ, ಹೊಸ ಮೊಬೈಲ್ ಕೂಡ ತೊಗೊಂಡಿದ್ನಿ. ಮತ್ತು ಹಂಗೆ ಅದ್ರೊಳಗೆ ಹೊಸ ಚಾನಲ್ ಕೂಡ ಮಾಡ್ಕೊಂಡಿದ್ನಿ. ಯಾಕಂದ್ರೆ ಈ ಚಾನಲ್ ಓಪನ್ ಮಾಡಿ ಭಾಳ ದಿನ ಆಯಿತು, ಮಾನಿಟೈಸ್ ಆಗ್ತೈತೋ ಇಲ್ಲೋ, ವಾಚ್ ಟೈಮ್ ಕಂಪ್ಲೀಟ್ ಆಗ್ತೈತೋ ಇಲ್ಲೋ ಅಂತ ಹೇಳಿ ಅನ್ಕೋತ. ಬಟ್ ಈಗ ಏನಾಗೈತೆ ಅಂದ್ರೆ ಆ ಮೊಬೈಲ್ ಕೂಡ ತೊಗೊಂಡು ಒಂದು ತಿಂಗಳಿಗೆ ಡಿಸ್ಪ್ಲೇ ಹೋಯಿತು, ಕೈಯಾಗಿಂದ ಬಿದ್ದ ಕೇಶಿಂದ. ಏನು ಮಾಡೋಕ್ಕೆ ಬರಂಗಿಲ್ಲ, ಯಾಕಂದ್ರೆ ಯೂಟ್ಯೂಬ್ ಚಾನಲ್ ಮಾಡೋದು ನನ್ನ ಇದ್ರೊಳಗೆ ಇಲ್ಲ ಆ್ಯಂಬಲ್ ಅಂತ ಅಂದ್ಕೊಂಡು ನಾನು ಸುಮ್ಮನಾಗಿದ್ನಿ. ಬಟ್ ಈ ಮತ್ತೆ ಹಳೆ ಮೊಬೈಲ್ಗೆ ಡಿಸ್ಪ್ಲೇ ಹಾಕ್ಸೀನಿ. ಈಗ ನೋಡುನು ಏನಾಗ್ತೈತಿ ಲಾಸ್ಟ್, ಇದೊಂದು ಪ್ರಯತ್ನ ಮಾಡೋಣ ಅಂತ ಹೇಳಿ. ಹಂಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಲ್ದ ನೋಡತ್ತಿರಲ್ಲ, ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ವಿಡಿಯೋ ನೋಡಿರಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿರಿ. ಹಂಗೆ ನಾಳಿಂದ ವಿಡಿಯೋಸು ಬರ್ತಾವು, ರೆಸಿಪಿಗಳನ್ನು ನಾನು ಹಾಕ್ತೇನೆ ನಮ್ಮ ಉತ್ತರ ಕರ್ನಾಟಕ ಸೈಡ್ದು. ಹಂಗೆ ಇಲ್ಲಿ ಇವತ್ತು ಸಿಂಪಲ್ಲಾಗಿ kaju masala curry ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಮಾಡ್ಕೊಳತ್ತೀನಿ ನೋಡ್ರಿ. ಭಾಳ ಅಂದ್ರೆ ಭಾಳ ಸಿಂಪಲ್ಲಾಗಿ ಮಾಡ್ಕೊಂಡಿದ್ನಿ. ಇಲ್ಲಿ ಟೊಮೆಟೊ ಪೇಸ್ಟ್ ಹಾಕ್ಕೊಂಡೀನಿ. ಅದಕ್ಕಿಂತ ಮುಂಚೆ ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡ್ಕೊಂಡು, ಒಂದು ಪಲಾವ್ ಎಲೆ, ಚಕ್ಕೆ, ಲವಂಗ ಇವೆಲ್ಲ ಹಾಕಿ ಫ್ರೈ ಮಾಡ್ಕೊಂಡೀನಿ. ಇಷ್ಟಾದ್ಮೇಲೆ ಟೊಮೆಟೊ ಕಾಜು ಹಾಕಿ ಪೇಸ್ಟ್ ಮಾಡಿದ್ದನ್ನು ಹಾಕ್ಕೊಂಡು ಈ ರೀತಿ ನೀರು ಹಾಕ್ಕೊಂಡು ಒಂದು ಗ್ರೇವಿಗತೆ ಕುದಿಸ್ಕೊಂಡ್ರಾಯ್ತು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆಮೇಲೆ ಫ್ರೈ ಮಾಡಿಟ್ಕೊಂಡಿದ್ದ ಗೋಡಂಬಿನ ಇದಕ್ಕೆ ಸೇರಿಸ್ಕೊಂಡ್ರೆ kaju masala curry ರೆಡಿ ಆಗ್ತೈತಿ. ಹಂಗೆ ಮೊಬೈಲ್ ಕ್ಲಾರಿಟಿ ಕೂಡ ಕಡಿಮೆ ಆಗೈತೆ ರೀ ಇದ್ರದ್ದು. ಹಂಗಂಥೇಳಿ ನಮ್ಮ ವಿಡಿಯೋಗಳನ್ನು ನೋಡೋದು ನಿಲ್ಸಕ್ಕೆ ಹೋಗ್ಬೇಡ್ರಿ, ಪ್ಲೀಸ್ ನಮ್ಮ ವಿಡಿಯೋಗಳನ್ನು ನೋಡಿರಿ ಆ್ಯಂಡ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ನೋಡಿರಿ kaju masala curry ಈ ರೀತಿ ರೆಡಿ ಆಯಿತು. ಇದನ್ನು ಇನ್ನೊಂದು ಎರಡು ನಿಮಿಷ ಎಣ್ಣೆ ಬಿಟ್ಕೊಳ್ಳೋ ತನಕ ಕುದಿಸ್ಕೊಂಡು ಮ್ಯಾಲೆ ಒಂದು ಪ್ಲೇಟ್ ಮುಚ್ಕೊಂಡು ಕುದಿಸ್ಕೋಬೇಕು ನೋಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬಂದಿರ್ತೈತಿ. ಅಗದಿ ಸಿಂಪಲ್ಲಾಗಿ ಇದೊಂದು ರೆಸಿಪಿ ಜೊತೆ ಏನಾಗಿತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಪ್ಲೀಸ್ ನನ್ನ ವಿಡಿಯೋಗಳನ್ನು ಎಲ್ಲಿ ಸ್ಕಿಪ್ ಮಾಡ್ದೆ ನೋಡಿರಿ. Thank you for watching.